ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶ್ರಾವಣ ಮಾಸವು ಹಿಂದೂ ಕ್ಯಾಲೆಂಡರ್ನ ಐದನೇ ತಿಂಗಳು. ಇದನ್ನು ಶ್ರಾವಣ ತಿಂಗಳು ಎಂದು ಕರೆಯುತ್ತಾರೆ. ಶ್ರಾವಣ ಮಾಸವು ಶಿವನಿಗೆ ಸಮರ್ಪಿತವಾಗಿದೆ. ಈ ತಿಂಗಳಲ್ಲಿ ಶಿವಭಕ್ತರು ಶಿವನನ್ನು ಮೆಚ್ಚಿಸಲು ವಿಶೇಷವಾದ ಪೂಜೆಯನ್ನು ಮಾಡುತ್ತಾರೆ. ಈ ಶ್ರಾವಣದಲ್ಲಿ ಸೋಮವಾರ ಸೋಮವಾರವು ತುಂಬ ವಿಶೇಷವಾಗಿರುತ್ತದೆ. ಸೋಮವಾರದಂದು ಶಿವನನ್ನು ಉಪವಾಸದಿಂದ ಪೂಜಿಸುತ್ತಾರೆ. ಹಬ್ಬದಂತೆ ಶಿವನ ನೆಚ್ಚಿನ ಮಾಸವಾದ ಶ್ರಾವಣ ಮಾಸಕ್ಕೆ ಕೆಲವು ವಿಶೇಷವಾದ ನಿಯಮಗಳನ್ನು ಹೇಳಲಾಗುತ್ತದೆ. ಹಾಗಾದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಶ್ರಾವಣ ಮಾಸ ಯಾವಾಗಿನಿಂದ ಯಾವಾಗಿನವರೆಗೂ ಇರುತ್ತದೆ? ಈ ಮಾಸದಲ್ಲಿ ಮಹಿಳೆಯರು ಯಾವ ವಿಷಯಗಳನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ಬಾರಿ ಶಿವನ ಪೂಜೆಗೆ ಎಷ್ಟು ಶ್ರಾವಣ ಸೋಮವಾರಗಳು ಬರುತ್ತಿದೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಶ್ರಾವಣ ಮಾಸವು ಪ್ರಾರಂಭವಾಗುವುದು ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರದಂದು ಪ್ರಾರಂಭವಾಗಿ ಶ್ರಾವಣ ಮಾಸ ಅಂತ್ಯವಾಗುವುದು ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರದಂದು. ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರನೇ ತಾರೀಕು ಶನಿವಾರ ಕೊನೆಗೊಳ್ಳುತ್ತದೆ. ಹಾಗೆ ಈ ಮಾಸದಲ್ಲಿ ನಾಲ್ಕು ಸೋಮವಾರಗಳು ಸಿಗುತ್ತವೆ. ಹಾಗೆ ಯಾವ ದಿನಾಂಕದಂದು ಈ ಶ್ರಾವಣ ಸೋಮವಾರಗಳು ಬಂದಿದೆ ಎಂದರೆ ಜುಲೈ ಇಪ್ಪತ್ತೆಂಟನೇ ತಾರೀಕು, ಆಗಸ್ಟ್ ನಾಲ್ಕನೇ ತಾರೀಕು, ಆಗಸ್ಟ್ ಹನ್ನೊಂದನೇ ತಾರೀಕು ಮತ್ತು ಆಗಸ್ಟ್ ಹದಿನೆಂಟನೇ ತಾರೀಕು. ಒಟ್ಟು ನಾಲ್ಕು ಸೋಮಗ ಸೋಮವಾರಗಳು ಸಿಗುತ್ತವೆ. ಸ್ನೇಹಿತರೆ, ಈಗ ನಾವು ಶ್ರಾವಣ ಮಾಸದಲ್ಲಿ ಮಹಿಳೆಯರು ಯಾವ ನಿಯಮಗಳನ್ನು ಪಾಲಿಸಬೇಕೆಂದು ತಿಳಿಯೋಣ. ಈ ಶ್ರಾವಣ ಮಾಸ ಪ್ರಾರಂಭವಾಗುವ ಮೊದಲು ಇಡೀ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಬೇಕು. ಅಲ್ಲದೆ ಪೂಜಾ ಕೊಠಡಿಯನ್ನು ಕೂಡ ಸ್ವಚ್ಛಗೊಳಿಸಬೇಕು ಮತ್ತು ಗಂಗಾಜಲವನ್ನು ಸಿಂಪಡಿಸಿದ ನಂತರ ಶಿವ ಮತ್ತು ತಾಯಿ ಪಾರ್ವತಿಯ ವಿಗ್ರಹ ಅಥವಾ ಚಿ ಫೋಟೋವನ್ನು ಸ್ಥಾಪಿಸಬೇಕು. ಹಸಿರು ಬಣ್ಣವನ್ನು ಶ್ರಾವಣ ಮಾಸದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಸುತ್ತಲೂ ಹಸಿರು ತುಂಬಿರುತ್ತದೆ. ಜ್ಯೋತಿಷ್ಯದಲ್ಲಿ ಹಸಿರು ಬಣ್ಣವು ಬುಧ ಗ್ರಹದೊಂದಿಗೆ ಸಹ ಸಂಬಂಧಿಸಿದೆ. ಬುಧದ ಶುಭ ಪರಿಣಾಮವು ಜೀವನದಲ್ಲಿ ಶುಭವನ್ನು ತರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಶಾಸ್ತ್ರಗಳ ಪ್ರಕಾರ ಮಹಿಳೆಯರು ಶ್ರಾವಣ ಮಾಸದಂದು ಹಸಿರು ಬಣ್ಣದ ಬಳೆಗಳು, ಹಸಿರು ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಈ ತಿಂಗಳಲ್ಲಿ ಹಸಿರು ಬಣ್ಣವನ್ನು ಬಳಸುವುದರಿಂದ ಅದೃಷ್ಟ ಬರುತ್ತದೆ. ಈ ಶ್ರಾವಣ ಮಾಸದಲ್ಲಿ ಮಹಿಳೆಯರು ಸೋಮವಾರ ಮತ್ತು ಮಂಗಳವಾರ ಮಂಗಳಗೌರಿ ಉಪವಾಸವನ್ನು ಆಚರಿಸಬೇಕು. ಮಂಗಳಗೌರಿ ಉಪವಾಸದಲ್ಲಿ ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ.
ಮತ್ತು ಉಪವಾಸವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಮೇಕಪ್ ವಸ್ತುಗಳನ್ನು ದಾನ ಮಾಡುವುದರಿಂದ ದಾಂಪತ್ಯ ಜೀವನವು ಸಂತೋಷವಾಗುತ್ತದೆ. ಶ್ರಾವಣ ಮಾಸದಲ್ಲಿ ಮಹಿಳೆಯರು ಹದಿನಾರು ಶೃಂಗಾರ ವಸ್ತುಗಳು ಅಥವಾ ಮೇಕಪ್ ವಸ್ತುಗಳನ್ನು ವಿವಾಹಿತ ಮಹಿಳೆಗೆ ದಾನ ದಾನ ಮಾಡಿದರೆ ಅವರಿಗೆ ಶಿವ ಮತ್ತು ಪಾರ್ವತಿಯ ಆಶೀರ್ವಾದ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ಶ್ರಾವಣ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಶಿವ ದರ್ಶನವನ್ನು ಮಾಡುತ್ತಾರೆ, ಹಾಗೆ ಶಿವನನ್ನು ಪೂಜಿಸುತ್ತಾರೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಬಿಲ್ವಪತ್ರೆಯನ್ನು ನೀಡಿ, ಬಿಲ್ವಪತ್ರೆಯನ್ನು ಅರ್ಪಿಸಿ, ಏಕೆಂದರೆ ಶಿವನಿಗೆ ತುಂಬಾನೇ ಪ್ರಿಯವಾದದ್ದು ಬಿಲ್ವಪತ್ರೆ. ಶ್ರಾವಣ ಮಾಸದಲ್ಲಿ ಶಿವ ಪೂಜೆಯ ಸಮಯದಲ್ಲಿ ಮಹಾದೇವನಿಗೆ ಬಿಲ್ವಪತ್ರೆಯನ್ನು ಅರ್ಪಿಸಬೇಕು. ಇದರಿಂದ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಿ ಮನೆಯಲ್ಲಿ ಸಂತೋಷ, ನೆಮ್ಮದಿ ನೆಲೆಸುತ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.